ಹಾಯ್ ಹಲೋ ಫ್ರೆಂಡ್ಸ್, karna ಧಾರಾವಾಹಿ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನೂ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಮಾಡಿ. ಕಡೆ ಸಂಜಯ್ ಅವರು ಕಾಲೇಜಲ್ಲಿ ಮಾತಾಡ್ಕೊಂಬರ್ತಿರ್ತಾರೆ ಅವ್ರ ಫ್ರೆಂಡ್ ಜೊತೆ. karna ನನ್ನ ಜೊತೆ ಏನೇನೆಲ್ಲ ಕಿತ್ಕೊಂಡಿದ್ದಾನೋ ಕಾಲು ಬುಡಕ್ಕೆ ವಾಪಸ್ ಬಂದು ನಿಂತ್ಕೊಳ್ಳೋ ಥರ ನಾನು ಮಾಡ್ತೀನಿ. ಸಂಜಯ್ ಅವ್ರ ಫ್ರೆಂಡು, ಏನು ಮಗ ನೀನು ಮಾತ್ರ ಖುಷಿಯಾಗಿದ್ರೆ ಸಾಕಾ ಅಂತ ಕೇಳಿದಾಗ ಆಗ ಸಂಜಯ್, ಏನು ಮಗ ಪಾರ್ಟಿನೇ ಕೊಡ್ಸೋಣ ಬಿಡು, ಅದಕ್ಕೇನಕ್ಕೆ. ಈ ಕಡೆ ಕಾಲೇಜಲ್ಲಿ nidhi ಅವರು ಕೂಡ ಅದೇ ಟೈಮ್ಗೆ ಸಂಜಯ್ ಸಂಜಯ್ ಅವ್ರ ಫ್ರೆಂಡ್ ಇರ್ ಇರ್ ಹೋಗ್ತಾ ಇರ್ತಾರೆ. ಆಗ ಅದೇ ಟೈಮ್ಗೆ ಅವರು ಒಂದು ಬಾಕ್ಸಲ್ಲಿ ರಾಖಿನ ತೊಗೊಂಡು ಬರ್ತಾರೆ. ನೀವು ದೊಡ್ಡದಾಗೇನೋ ಹಬ್ಬ ಮಾಡ್ತಿರ್ತೀರಲ್ಲ, ಅದಕ್ಕೆ ನಾನು ಜಾಯ್ನ್ ಆಗ್ಲಾ ಅಂತ ಕೇಳ್ತಾರೆ. ಸಂಜಯ್, ನೀವೇನು ಮಾಡೋಕೆ ಹೊರಟಿದ್ದೀರಾ ಫಸ್ಟು ಹೇಳಿ ಅಂತ ಕೇಳಿದಾಗ ಆಗ nidhi, ನೀವೇನು ಫಸ್ಟು ಮಾಡೋಕೆ ಹೊರಟಿದ್ದೀರೋ ಅದನ್ನು ನನ್ನ ಹತ್ರ ಹೇಳಿ, ಆಮೇಲೆ ನಾನು ಹೇಳ್ತೀನಿ. ಆಗ ಸಂಜಯ್, ನೋಡು ಸುಮ್ಮನೆ ನಂಗೆ ಉರಿಸ್ಬೇಡ ಅಂತ ಹೇಳಿದಾಗ ಆಗ nidhi ಅವರು, ರಾಖಿಗೆ ಬೆಂಕಿ ಹಚ್ಚಿ ಉರಿಸ್ದಂಗ ನನಗೆ ಹೇಗೆ ಗೊತ್ತಾಯಿತು ಅಂತನಾ, ನಾನು ನಿಮ್ಮ ಮನೇಲಿ ಸಣ್ಣ ಕ್ಯಾಮ್ರಾ ಇಟ್ಟಿದ್ದೀನಿ, ನೀವೇನೇ ಸಣ್ಣ ಬುದ್ಧಿ ತೋರಿಸಿದ್ರು ನನಗೆಲ್ಲ ಗೊತ್ತಾಗುತ್ತೆ. ನಿಜ ಅನ್ಕೊಂಬಿಟ್ಟಿದ್ಯಾ, ಹಾಗೆ ಅನ್ಕೋ, ರಾಖಿನ ಬೆಂಕಿಗೆ ಬೀಳ್ಸಿದ್ದನ್ನ ನಾನೇ ನೋಡಿದ್ದೀನಿ. ಆಗ ಸಂಜಯ್, ನಮ್ಮನೆ ವಿಷಯಕ್ಕೆ ನೀನು ಮೂಗು ತೂರಿಸೋದನ್ನ ನಿಲ್ಲಿಸಿದ್ರೆ ನಿಂಗೆ ಒಳ್ಳೇದು. ಆಗ nidhi ಅವರು, ಕಾಲೇ ನಿಮ್ಮ ಮನೆ ಒಳಗಡೆ ಇಟ್ಟಾಗಿದೆ, ಮೂಗುನ್ ತೂರಿಸ್ಬೇಡ ಅಂದರೆ ಹೇಗೆ ಹೇಳು? ಅಪ್ಪ ಬೇಗ ಬಂದರೆ ಸಾಲದು, ಅದ್ರ ತಕ್ಕಂಗೆ ಬುದ್ಧಿನೂ ಅಷ್ಟೇ ಚುರುಕಾಗಿ ಕೆಲಸ ಮಾಡಬೇಕು. ಅದರ ಬುದ್ಧಿ ಚೆನ್ನಾಗಿದೆ, ಆದರೆ ಒಳ್ಳೇದಕ್ಕೆ ಯಾವುದು ಯೂಸ್ ಆಗ್ತಿಲ್ಲ. ಆಗ ಸಂಜಯ್, ಏ ಹೇಳ್ತಾ ಇದ್ದೀನಿ, ಆದರೆ ಎಲ್ಲ ವಿಷಯಕ್ಕೂ ನೀನು ಅಡ್ಡ ಬರಬೇಡ. ಆಗ nidhi ಅವರು, ನಾನು ಅಡ್ಡ ಬರಬಾರ್ದು ಅಂತಲೇ ಇದ್ದೆ, ಆದರೆ ನೀನು ಚೀಪ್ ಚೀಪ್ ಬುದ್ಧಿನ ನೋಡಿ ಅಡ್ಡ ಬರ್ತಿದ್ದೀನಿ. ಆಗ ಸಂಜಯ್ ಅವರು ಹರಿಯೋ ನದಿಗೆ ಅಣೆಕಟ್ಟು ಕಟ್ಟಿ ನಿಲ್ಲಿಸ್ತಾರೆ. ನೀನು ಹರಿಯೋ ಹಾಗೆ ನಿನ್ನ ಸ್ವಪ್ನ ಹೇಗೆ ಮುರಿಬೇಕು ಅಂತ ನನಗೂ ಗೊತ್ತು. ಆಗ nidhi ಅವರು, ಓಹೋ ಈ ಈ ಬುದ್ಧಿನ ನಿಮ್ಮಪ್ಪ ಹೇಳ್ಕೊಟ್ರಾ? ನಿನ್ನ ಸ್ವಂತ ಬುದ್ಧಿನ ಯಾವುದ್ರಲ್ಲೂ ಯೂಸ್ ಮಾಡಲ್ಲ ನೀನು. ಮಾತಲ್ಲೂ ಕಾಪಿ ಮಾಡ್ತೀಯ, ಎಕ್ಸಾಮಲ್ಲೂ ಕಾಪಿ ಮಾಡ್ತೀಯ, ಅದೇನೋ ಹೇಳ್ತಿದ್ದಲ್ಲ, ಆದರೆ ಅದೇನೋ ಹೇಳ್ತಿದ್ದಲ್ಲ ಅಣೆಕಟ್ಟು ಕಲ್ಸ್ ಕಟ್ಟಿ ನಿಲ್ಲಿಸ್ತೀನಿ ಅಂತ, ಆದರೆ ಅದು ನದಿ ಅಲ್ಲ, ಇದು nidhi. ಕಟ್ಟಾಕೋದಲ್ಲ, ಮುಟ್ಟಿದ್ರೂ ಆಗಲ್ಲ, ನೆನಪಿರಲಿ. karna ಸರ್ ಕೈಗೆ ಒಬ್ಬರು ರಾಖಿ ಕಟ್ದಿರೋಂಗೆ ಮಾಡಿದೆ, ಇನ್ನು ಎಷ್ಟು ಜನದ ಕೈಲಿ ಆ ಥರ ಮಾಡ್ತೀಯಾ? ನಿನ್ನ ಭಾಷೆಲೇ ಹೇಳೋದಾದರೆ ನದಿಗೆ ಅಣೆಕಟ್ಟನ್ನ ಕಟ್ಬೋದು, ಸಮುದ್ರಕ್ಕೆ ಏನು ಮಾಡ್ತೀಯಾ ಅಂತ nidhi ಅವರು ಕೇಳಿದಾಗ ಆಗ nidhi ಅವರು, ಇಲ್ಲಪ್ಪ ಎಲ್ಲ ನಿನ್ನ ಕಣ್ಣು ಮುಂದೆನೇ ನಡೆಯುತ್ತೆ, ನೋಡ್ತಾ ಇರು. ಆಗ nidhi ಅವರು, ನಮ್ಮ karna ಸರೇ ಬಂದ್ರಲ್ಲ ಅಂತ ತೋರಿಸ್ತಾರೆ. ಆಗ ಒಂದು ಪುಟ್ಟ ಪಾಪು karna ಸರ್ ಅಂತ ಕರೀತಾ ಇರುತ್ತೆ. karna ಸರ್ ಅಂತ ಒಂದು ಆ ಪಾಪು ಬಂದು ಕರಿತಿತ್ತಲ್ಲ, ಅವರಮ್ಮ ಬಂದು ಎತ್ಕೊಂಡು, karna ಸರ್ ನೀವು ಪಾಪು ಉಳಿಯಲ್ಲ ಅಂತ ಆವಾಗ ಹೇಳಿದಿದ್ರಿ, ಆದರೆ ಈ ಪಾಪುನ ಉಳಿಸ್ಕೊಟ್ಟಿದ್ದೀರಾ, ನಾವಿಲ್ಲಿದ್ದೀವಿ, karna ಸರ್ ನಿಮ್ಮ ಉಪಕಾರ ಯಾವತ್ತೂ ಮರೆಯೋದಕ್ಕಾಗಲ್ಲ ಅಂತ ಆ ಆಂಟಿ ಹೇಳ್ತಿರ್ತಾರೆ. ಆ ಆಂಟಿ ಅಣ್ಣ ರಾಖಿ ಕಟ್ಲಾ ನಿಮಗೆ ಅಂತ ರಾಖಿ ಕಟ್ತಿರ್ತಾರೆ. ಆಗ nidhi ಅವರು ಸಂಜಯ್ನ ನೋಡಿಕೊಂಡು ಟೀಸರ್ ಹೇಗಿದೆ, ಇನ್ನು ಫಿಲಮ್ ಹೇಗಿದೆ ಅಂತ ನೋಡ್ತೀಯಾ ಅಂತ. ಆಗ nidhi ಅವರು ವಿಷಲ್ ಹೊಡಿತಾರೆ. ಆಗ ಅಲ್ಲಿರೋ ಮಿಕ್ಕಿದ ಫ್ರೆಂಡ್ಸ್ ಎಲ್ಲರೂ ಗರ್ಲ್ಸು ರಾಖಿ ಅವ್ರ ಕೈಯಲ್ಲಿ ಇದ್ದಿದ್ದು ರಾಖಿನ ಬಾಕ್ಸಲ್ಲಿ ಇದ್ದಿದ್ದು ಅದನ್ನು ಈಸ್ಕೊಂಡು ಎಲ್ಲ ಹುಡುಗಿರು karna ಸರ್ಗೆ ರಾಖಿನ ಕಟ್ತಾ ಇರ್ತಾರೆ. karna ಸರು ಎಲ್ಲ ಸ್ಟೂಡೆಂಟ್ಸ್ಗೂ ರಾಖಿ ಕಟ್ಟಿದವ್ರಿಗೆಲ್ರಿಗೂ ಚಾಕ್ಲೇಟ್ ಕೊಡ್ತಿರ್ತಾರೆ. ಆಗ ಸಂಜಯ್ನ ಅದನ್ನ ನೋಡ್ಬಿಟ್ಟು ಹೋಗ್ತಾ ಇರ್ತಾರೆ ಕೋಪ ಮಾಡಿಕೊಂಡು. ಹಲೋ ಹಲೋ ಸರ್ ನಿಂತ್ಕೊಳ್ಳಿ ಅಂತ nidhi ಅವ್ರು ಕರೆದಾಗ, ಹಲೋ ಸರ್ ಎಲ್ಲಿಗೆ ಹೋಗ್ತಿದ್ದೀರಾ, ಇನ್ನೂ ಶೋ ಬಾಕಿ ಇದೆ, ಇನ್ನೊಬ್ರು ಬರ್ತಾರೆ ರಾಖಿ ಕಟ್ತಾರೆ ಅದನ್ನ ನೋಡಿ. ಆಗ ರಾಧಿಕಾ ಅವರು karna ಅವ್ರು ಕಣ್ಮುಚ್ಚಿರ್ತಾರೆ. ಆಗ ನನ್ನ ಮುದ್ದು ಅಣ್ಣಗೆ ರಾಖಿ ಕಟ್ಟೋದಕ್ಕೆ ಕೈ ಕೊಡು ಕೈ ಕೊಡು ಅಂತ ಕೈ ಕೊಡು, ಏನಿದು ಸರ್ಪ್ರೈಸ್ ರಾಧಿಕಾ ಅಂತ ಕೇಳಿದಾಗ, ಅಣ್ಣ ಏನಿದು ಆಲ್ರೆಡಿ ಎಷ್ಟೊಂದು ಜನ ರಾಖಿ ಕಟ್ಬಿಟ್ಟಿದ್ದಾರೆ, ಈಗ ನಾನು ಕಟ್ಲೋ ಬೇಡವಾ ಅಂತ ಕೇಳ್ತಾರೆ. ಅವರು ಇಲ್ಲ ಅಪ್ಪ ನಾನು ಕಟ್ಬಿಡ್ತೀನಪ್ಪ ಅಂತ ರಾಖಿನ ಕಟ್ತಾರೆ. ಟೈಮ್ಗೆ ಒಂದು ನರ್ಸ್ ಬಂದು ಎಂಥ ಅದೃಷ್ಟ ನಿಂದು ಅಂತ karna ಅವ್ರಿಗೆ ಹೇಳ್ತಾರೆ. ಎಂಥ ಎಂಥ ಅಣ್ಣಂಗೆ ಎಂಥ ತಂಗಿ ಮಾತ್ರನೇ ಅದೆಲ್ಲ ಸಿಗುತ್ತೆ, ನಿನಗೆ ಯೋಗ್ಯತೆ ಇದೆ ಅಂತ ಅವನ್ನ ಅಣ್ಣನಾಗಿ ಪಡೆಯೋದಕ್ಕೆ ನಿನಗೂ ಯೋಗ ಕೂಡ ಇದೆ. ನಿಮಗೆ ಸಂಜಯ್ನ ಅದನ್ನೆಲ್ಲ ನೋಡ್ಕೊಂಡು ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ಈ ಕಡೆ ತೇಜಸ್ ಅವರು nithya nithya ನಿಂತ್ಕೋ, ನಿನ್ನ ಕೋಪ ಏನು ಅಂತ ನನಗೆ ಅರ್ಥ ಆಗುತ್ತೆ, ಒಂದು ಸ್ವಲ್ಪ ಅರ್ಥ ಮಾಡ್ಕೋ ಅಂತ ತೇಜಸ್ ಅವ್ರು ಹೇಳಿದಾಗ, ಆಗ nithya ಅವರು ಮೊದಲೇ ನೀನು ಹೇಳಿದಿದ್ರೆ ಅಪ್ಪ ಅಮ್ಮವ್ರು ಒಪ್ಪಿಲ್ಲ ಅಂತ ಎಂಗೇಜ್ಮೆಂಟ್ಗೆ, ಅದೇನಾದ್ರು ಶಾಂತಿ ಗೊತ್ತಾಗಿದ್ದಿದ್ರೆ ಅವಳ ಎಂಗೇಜ್ಮೆಂಟ್ಗೂ ಕೂಡ ಒಪ್ಕೊತಾ ಇರಲಿಲ್ಲ. ಆಗಲೇ ಏನು ಮಾಡಬೇಕಿತ್ತು ನಾವು, ಪ್ರೀತಿಸಿ ಮದುವೆ ಆಗೋ ಟೈಮಲ್ಲೇ ನಾನು ಹೇಳಿದ್ದೆ ತಾನೇ ನಿಮಗೆ, ನಾವಿಬ್ಬರ ಮಧ್ಯೆ ಏನು ಮುಚ್ಚುಮರೆ ಇರಬಾರ್ದು ಅಂತ ನಾನು ಹೇಳಿದೆ ತಾನೇ, ಸುಖ ದುಃಖ ನೋವು ನಲಿವು ಎಲ್ಲ ಹಂಚ್ಕೋಬೇಕು ಅಂತ. ಆಯಿತು ಒಪ್ಕೊತೀನಿ, ಶಾಂತಿಗೆ ವಿಷಯ ಹೇಳಿದಿದ್ರೆ ಸುಮ್ಮನೆ ಟೆನ್ಷನ್ ಮಾಡ್ಕೊಂಡಿರೋವಳು, ಯಾಕೆ ಹೇಳಿಲ್ಲ ಅಂತ nithya ಅವರು ಕೇಳ್ತಾರೆ. ಆಗ ತೇಜಸ್ ಅವರು ಅವ್ರ ಹೊಟ್ಟದ ಬಗ್ಗೆ ನನಗೆ ಗೊತ್ತು nithya ಅಂತ ಹೇಳಿದಾಗ, ಆಗ ಅವರು ಪ್ರೀತಿಸೋ ವಿಷಯದಲ್ಲಿ ನನಗೂ ನಿನಗೂ ಹಠ ಇದೆ ಅಂತ ನಿನಗೆ ಗೊತ್ತಿಲ್ವಾ, ಇನ್ನು ಯಾರು ನಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ ಆಗೋದಿಲ್ಲ ಅಂತ ನಿನಗೆ ನಂಬಿಕೆ ಇಲ್ವಾ, ನಿಮ್ಮಪ್ಪ ಅಮ್ಮನ ಹತ್ರ ಮಾತಾಡಿ ನಿನಗೆ ಒಪ್ಸೋದಕ್ಕೆ ತುಂಬ ಕಷ್ಟ ಆಗ್ತಿದೆ ಅಲ್ವಾ, ಸರಿ ನನಗೆ ನಂಬರ್ ಕೊಡು ನಾನು ಮಾತಾಡ್ತೀನಿ. nithya ಅವರು ತೇಜಸ್ ನಂಬರ್ ಕೊಡು ಅಂತ ಕೇಳಿದಾಗ, ಆಗ ತೇಜಸ್ ಅವರು ನಾನಿದು ಮಾತಾಡೋದ್ರಿಂದ ನಮ್ಮಪ್ಪ ಅಮ್ಮನ ಜೊತೆ ಏನು ಉಪಯೋಗನೂ ಇಲ್ಲ, ನಾನು ಅದಕ್ಕೆಲ್ಲ ಕರ್ಣನ ಜೊತೆ ಹೆಲ್ಪ್ ಕೇಳಿದ್ದೀನಿ. ಆ nithya ಅವರು ಕರ್ಣನ ಅವ್ರಿಗೆ ಇವ ಇವಾಗಲೇ ಇಷ್ಟೊಂದೆಲ್ಲ ಅವಮಾನ ಮಾಡಿರೋದು ಸಾಕಾಗಿಲ್ವಾ, ಅದಕ್ಕೆ ಅಂತ ಬಂದವರು ತಮ್ಮದಲ್ದಿರೋ ತಪ್ಪುಗಳಿಗೆಲ್ಲ ಅವರು ತಪ್ಪನ್ನ ಹೊರಿಸ್ಕೊಂಡಿದ್ದಾರೆ ಅವ್ರ ಮೇಲೆ. ಅವರು ನೆನೆಸ್ಕೊಂಡ್ರೆ ಎಷ್ಟೆಲ್ಲ ನನಗೆ ನನ್ನ ಮೇಲೆ ನನಗೆ ಪಶ್ಚಾತ್ತಾಪ ಆಗುತ್ತೆ, ಆ ಮನುಷ್ಯನ ಮೇಲೆ ಎಷ್ಟೆಲ್ಲ ಇದು ಮಾಡಿಬಿಟ್ಟೆ ನಾನು. ಕರ್ಣನ ಮಧ್ಯದಲ್ಲಿ ತಂದು ಬಲಿಪಶು ಮಾಡಿದ್ದು ಸಾಕು.
ಇದು ನಮ್ಮಿಬ್ಬರು ವಿಷಯ, ಹೆಜ್ಜೆ ಮುಂದೆ ಇಟ್ಟರೆ ಸಾಕು, ಎಲ್ಲ ವಿಷಯನೂ ನಾನೇ ಬಗೆಹರಿಸ್ತೀನಿ. karna, ರಾಧಿಕಾ ಮತ್ತು ಒಬ್ಬರು ನರ್ಸ್ ನಿಂತಿರ್ತಾರೆ. ಎಷ್ಟೇ ಕೈ ಕೈಯಲ್ಲಿ ರಾಖಿ ನೋಡಿಕೊಂಡು karna ಅವರು ಎಷ್ಟೇ ಭಾಷೆ ಗೊತ್ತಿದ್ರೂ ಈ ರಾಖಿ ಕಟ್ಟಿರೋ ಖುಷಿನ ಹೇಗೆ ಹೇಳ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಆ ಕಡೆ ಸೈಡಲ್ಲಿ nidhi ಅವರು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಸೊ ನಿನ್ನ ಖುಷಿನ ಹೇಗೆ ವ್ಯಕ್ತಪಡಿಸಿದ್ರೆ ಹೇಳಿದ್ರೆ ಏನು ಬೇಕಾಗಿಲ್ಲ, ನಿನ್ನ ಮುಖ ನೋಡಿದ್ರೇ ಎಲ್ಲ ಗೊತ್ತಾಗುತ್ತೆ. karna ಅವರು ರಾಧಿಕಾ ಅವ್ರಿಗೆ ಕೇಳ್ತಾರೆ, ಇದೆಲ್ಲ ಮಾಡೋದಕ್ಕೆ ನಿನಗೆ ಹೇಗೆ ಟೈಮ್ ಸಿಕ್ತು ಅಂತ ಕೇಳಿದಾಗ ರಾಧಿಕಾ ಅವರು, ಇದೆಲ್ಲ ನನ್ನೆಲ್ಲ ಮಾಡಿದ್ದು, nidhi ಅವ್ರು ಮಾಡಿದ್ದು, ಈಗೋಸ್ಕರ ಅವಳೇ ಮುಂದೆ ನಿಂತು ಎಲ್ಲನೂ ಮಾಡಿದ್ದು ಅಂತ ಹೇಳಿದಾಗ ಆಗ karna ಅವರು nidhi ಅವರು ಅದನ್ನು ನೋಡ್ಬಿಟ್ಟು ಅವ್ರನ್ನ ಕೈನ ಹಿಡ್ಕೊತಾರೆ. karna ಅವರು nidhi ಅವರು ಹೆಗ್ಲು ಮೇಲೆ ಕೈ ಹಾಕ್ಬಿಟ್ಟು, ಇದೆಲ್ಲರಿಗೂ ಒಂದು ನಾರ್ಮಲ್ ಡೇ ಆಗಿರ್ಬೋದು, ಆದರೆ ನನಗೆ ಇವತ್ತಂತೂ ತುಂಬ ಸ್ಪೆಷಲ್ ಡೇ ಆಗಿರುತ್ತೆ, thank you so much ಅಂತ ಹೇಳ್ತಾರೆ. ಅವರು ನನ್ನ ಕ ತಂಗಿ ಖಾಲಿ ಕೈಯಲ್ಲಿ ರಾಖಿ ಕಟ್ದಿರ ಖಾಲಿ ಕೈ ಕಾಣಿಸ್ತಿತ್ತು ಇಷ್ಟು ದಿವಸ ಎಲ್ಲ, ಇವಾಗ ಮನ್ಸು ಪೂರ್ತಿ ತುಂಬ ಪ್ರೀತಿ ಎಲ್ಲ ತುಂಬಿದೆ, ನನಗೆ ಅಷ್ಟು ಪ್ರೀತಿ ಸಿಕ್ಕಿದೆ. ನಾನು ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ ಸರ್. ಸೋ ಮಚ್ nidhi, ಇದೆಲ್ಲ ನಿಮ್ಮ ದೊಡ್ಡತನ ತೋರಿಸುತ್ತೆ ಅಂತ ಹೇಳಿದಾಗ ಆಗ nidhi ಅವರು, ಇದೆಲ್ಲ ನನ್ನ ದೊಡ್ಡತನ ಏನೂ ಅಲ್ಲ ಸರ್. ಆಗ nidhi ಅವರು, ಇವ್ರನ್ನೆಲ್ಲ ನಾನೇನು ಫೋರ್ಸ್ ಮಾಡಿ ಕರೆಸಿಲ್ಲ ಸರ್, ಅವರಾಗೆ ನಿಮ್ಮ ಒಳ್ಳೆತನ ನೋಡಿ ಎಲ್ಲರೂ ಬಂದಿರೋದು, ಎಲ್ಲರ ಪ್ರೀತಿನೂ ನಿಮಗೆ ಸಿಕ್ಕಿದೆ, ಯಾವ ಅಡೆತಡೆ ಬರದೇ ಇರೋ ರೀತಿ ನಾನು ನೋಡ್ಕೊಂಡಿದ್ದೀನಿ ಅಷ್ಟೇ ಸರ್. ಏನೋ ನಿಮ್ಮ ಜೊತೆನೇ ಇರುತ್ತೆ ಸರ್, ಕಾಡೋರು ಯಾವತ್ತಿದ್ರೂ ದೂರನೇ ಇರ್ತಾರೆ. ಸಂಜಯ್ ಅವರು, ಉರಿಯೋ ಬೆಂಕಿಗೆ ತುಪ್ಪ ಸುರಿತಾಳೆ ಈ nidhi, ಅದಕ್ಕೆ ಈ ಮುಲಾಮು ಅಂತ ಐಸ್ ಕ್ರೀಮ್ನ ತಗೊಬಂದು nidhi ಅವರು ತೋರಿಸ್ತಾರೆ. ಫ್ರೆಂಡ್ಸ್, ಈ serialupdate ನಿಮಗೆ karnaserialupdate ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಈ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಯಾವ serialupdate ಬೇಕು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.